ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ S A T S M D M update ಆದ ಆ್ಯಪ್ ಮೂಲಕ ಯಾವ ರೀತಿಯಾಗಿ ನಮ್ಮ ಶಾಲೆಯ ಎಮ್ ಡಿ ಎಮ್ ಅಟೆಂಡೆನ್ಸನ್ನು ಸಲ್ಲಿಸೋದು, ಹಾಗೆ ಎಗ್ ಮತ್ತು ಬನಾನ ಹಂಚಿದ ಮಾಹಿತಿಯನ್ನು ಸಲ್ಲಿಸುವುದು ಹೇಗೆ ಎಂಬುದನ್ನು ನೋಡೋಣ. ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ S A T S M D M ಆ್ಯಪನ್ನು ಓಪನ್ ಮಾಡ್ಕೊಳ್ಳೋಣ. ನಮ್ಮ ಶಾಲೆಯ ಯೂಸರ್ ನೇಮ್ ಹಾಗೂ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡ್ಕೊಳ್ಳೋಣ. ಅಪ್ಡೇಟ್ ಆದ ಆ್ಯಪ್ನ ಇಂಟರ್ಫೇಸ್ ತೆರೆದುಕೊಳ್ಳುತ್ತೆ. ಇಲ್ಲಿ ನೋಡಿ, M D M beneficiary, student attendance dashboard, C C H attendance, C C H entry ಅಂತಕ್ಕಂತಹ ಆಪ್ಷನ್ಗಳು ಈ ಮೊದಲೇ ಇದ್ದವು. ಈಗ ಹೊಸದಾಗಿ S N F entry, S N F purchase, item stock, dashboard ಅಂತಕ್ಕಂಥ ಹೊಸ ನಾಲ್ಕು ಐಕಾನ್ಗಳನ್ನು ಪರಿಚಯಿಸಿದ್ದಾರೆ. ಮೊದಲಿಗೆ ನಾವು ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಎಂಟ್ರಿ ಮಾಡಲು ಈ ಮೊದಲಿನಂತೆ ಎಮ್ ಡಿ ಎಮ್ ಬೆನಿಫಿಷಿಯರೀಸ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ನಮ್ಮ ಆ್ಯಪನ್ನು ಅಪ್ಡೇಟ್ ಮಾಡ್ಕೊಂಡಿದ್ದೇವೆ, ಹೊಸದಾಗಿ ಲಾಗಿನ್ ಆಗಿದ್ದೇವೆ ಅಂದಮೇಲೆ before proceeding you must download all masters ಅಂತ ತೋರಿಸುತ್ತೆ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಎಸ್, ಇವೆಲ್ಲ ರೈಟ್ ಇರ್ತವೆ. ಡೌನ್ಲೋಡ್ ಡಾಟಾದ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಾವು ಈಗಾಗಲೇ ಹಳೆಯ ಆ್ಯಪಿನಲ್ಲಿ ಯಾವುದಾದ್ರೂ ಟಿ ಸಿ ಹೋದ ಅಥವಾ ಬಂದ ವಿದ್ಯಾರ್ಥಿಗಳ ಮಾಹಿತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಯಾವ ರೀತಿ ಮಾಡ್ಕೊಳ್ತಿದ್ದೆವು ಅದೇ ರೀತಿ ಈಗ ಇಲ್ಲಿ ನಾವು ಡೌನ್ಲೋಡ್ ಮಾಡಿಕೊಳ್ಬೇಕು. ಎಸ್, ಡೌನ್ಲೋಡ್ ಆಗ್ತಾ ಇದೆ. ಇಲ್ಲಿರುವಂಥ ಎಲ್ಲ ಮಾಸ್ಟರ್ಗಳು ಡೌನ್ಲೋಡ್ ಆಗಿ ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ಬ್ಯಾಕ್ ಬಟನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಎಸ್, ನಮ್ಮ ಶಾಲೆಯ ವಿದ್ಯಾರ್ಥಿಗಳ ತರಗತಿವಾರು ಅಟೆಂಡೆನ್ಸನ್ನು ಇಲ್ಲಿ ಹಾಕ್ಕೊಳ್ಳೋಣ. ಮೊದಲಿಗೆ first standard section A, attendance by attendance of select ಮಾಡಿ ಫಿಲ್ ಅಟೆಂಡೆನ್ಸ್ ಕೊಡೋಣ. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಅವ್ರದ್ದು ಅಟೆಂಡೆನ್ಸ್ ಕೊಡ್ತಾ ಇದ್ದೇನೆ. ಓಕೆ, ಹಾಗೆ ಎರಡನೇ ತರಗತಿದು ಎಸ್, ಫಿಲ್ ಅಟೆಂಡೆನ್ಸ್.
ಅಟೆಂಡೆನ್ಸು, ಎಮ್ ಡಿ ಎಮ್ಮು, ಮಿಲ್ಕದ ಅಟೆಂಡೆನ್ಸ್ ಕೊಟ್ಟಾದಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡೋಣ. ಎಸ್, ಮೂರನೇ ತರಗತಿ. ಫಿಲ್ ಅಟೆಂಡೆನ್ಸ್. ಎಸ್, ಇಲ್ಲಿ ಅಟೆಂಡೆನ್ಸು, ಮೀಲು, ಮಿಲ್ಕು ಅಟೆಂಡೆನ್ಸ್ ಕೊಡೋಣ. ಯಾವುದಾದ್ರೂ ವಿದ್ಯಾರ್ಥಿಗಳು ಅಬ್ಸೆಂಟ್ ಇದ್ದರೆ ಆ ವಿದ್ಯಾರ್ಥಿಗಳ ಅಬ್ಸೆಂಟನ್ನು ಇಲ್ಲಿ ನಾವು ಮೊದಲಿಗೆ ಏನು ಕಪ್ಪು ಬಣ್ಣದಲ್ಲಿ ಅಟೆಂಡೆನ್ಸ್ ಅಂತ ಏನಿದೆ ಅದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಆ ವಿದ್ಯಾರ್ಥಿ ಅಬ್ಸೆಂಟ್ ಆಗ್ತಾನೆ. ಸೊ ಇಲ್ಲಿ ನಮ್ಮ ಯಾವುದೇ ವಿದ್ಯಾರ್ಥಿಗಳು ಅಬ್ಸೆಂಟ್ ಇಲ್ಲ, ಹಾಗಾಗಿ ನಾನಿಲ್ಲಿ ರೈಟ್ ಮಾರ್ಕ್ ಕೊಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ತರಗತಿಗಳ ಒಂದು ಅಟೆಂಡೆನ್ಸನ್ನು ಹಾಕ್ತಾ ಹೋಗಬೇಕು. ಎಸ್, ಈ ರೀತಿಯಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹಾಕಿ ಇಲ್ಲಿ ಮೇಲೆ ತೋರಿಸಿರುವಂತಹ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಿ ಸಿ ಎಚ್ ಅಟೆಂಡೆನ್ಸನ್ನು ಹಾಕಬೇಕು. ಎಸ್, ನಂತರದಲ್ಲಿ ಬ್ಯಾಕ್ ಬಂದಾಗ ಇಲ್ಲಿ ನಮಗೆ ಕೆಳಗಡೆ ಸಿಂಕ್ ಅಂತ ತೋರಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ daily M D M beneficiaries with ಅಟೆಂಡೆನ್ಸನ್ನು ಮತ್ತು ಸಿ ಸಿ ಎಸ್ ಡೈಲಿ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ಎಸ್, ಡಾಟಾ ಸಿಂಕ್ರೈಸೇಷನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ನಮ್ಮ ಶಾಲೆಯ S A T S attendance, M D M attendance, milk received ಮತ್ತು ಎಮ್ ಡಿ ಎಮ್ ರಿಸೀವ್ಡ್ ಮಾಹಿತಿ ಅಪ್ಡೇಟ್ ಆಗಿದೆ. ನಮ್ಮ ಶಾಲೆಯ ಎಸ್ ಎನ್ ಎಫ್ ಎಂಟ್ರಿಯನ್ನು
ಮಾಡುವ ಮೊದಲು ಕಡ್ಡಾಯವಾಗಿ ಸ್ಟೂಡೆಂಟ್ ಅಟೆಂಡೆನ್ಸ್ ಹಾಗೂ ಸಿ ಸಿ ಎಚ್ ಅಟೆಂಡೆನ್ಸನ್ನು ಸಿಂಕ್ ಮಾಡಿರಲೇಬೇಕು.
ಮೊಟ್ಟೆ ಸ್ವೀಕಾರ ಮಾಡಿದಂಥ ವಿದ್ಯಾರ್ಥಿಗಳು ಮತ್ತು ಬಾಳೆಹಣ್ಣು ಈ ಸ್ವೀಕಾರ ಮಾಡಿದಂಥ ವಿದ್ಯಾರ್ಥಿಗಳು ಯಾರ್ಯಾರು ಎಷ್ಟೆಷ್ಟು ಅನ್ನೋದನ್ನು ಇಲ್ಲಿ ತೋರಿಸಿರುವಂತಹ S N F entry option ಮೇಲೆ ಕ್ಲಿಕ್ ಮಾಡಬೇಕು. ಆ ಡೇಟಿಗೆ ನಾವು ಯಾವ್ಯಾವ ತರಗತಿಗೆ ಎಷ್ಟು ಮೊಟ್ಟೆಗಳನ್ನು ಕೊಟ್ಟೆವು ಅನ್ನೋದನ್ನು, ಎಷ್ಟು ಬಾಳೆಹಣ್ಣುಗಳನ್ನು ಕೊಟ್ಟೆವು ಅನ್ನೋದನ್ನು ಇಲ್ಲಿ ನಾವು ಚೂಸ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಮೊದಲನೇ ಕ್ಲಾಸನ್ನು ಚೂಸ್ ಮಾಡ್ತಾ ಇದ್ದೀನಿ. ಆ ಕ್ಲಾಸಿನ ವಿದ್ಯಾರ್ಥಿ ಪ್ರೆಸೆಂಟ್ ಅಂತ ತೋರಿಸಿ ಆಗಿದೆ.
ಆ ವಿದ್ಯಾರ್ಥಿ ಎಗ್ಗನ್ನು ಸ್ವೀಕರಿಸಿದರೆ ಎಗ್ ಮೇಲೆ, ಬನಾನಾ ಸ್ವೀಕರಿಸಿದರೆ ಬನಾನಾ ಮೇಲೆ, ಎರಡೂ ಬೇಡ ಅಂತ ಹೇಳಿ ನಿರಾಕರಣೆ ಮಾಡಿದರೆ ರೆಫ್ಯೂಸ್ಡ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಾನಿಲ್ಲಿ ಉದಾಹರಣೆಗೆ ಈ ವಿದ್ಯಾರ್ಥಿ ಎಗ್ಗನ್ನು ತೆಗೆದುಕೊಂಡಿದ್ದಾನೆ, ಎಗ್ಗು. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಎಗ್ಗನ್ನು ಚೂಸ್ ಮಾಡಿದರೆ ಎಗ್ಗನ್ನು ಚೂಸ್ ಮಾಡಿ ಸಬ್ಮಿಟ್ ಕೊಡ್ತೇನೆ. ಒಂದು class S N F attendance saved successfully. ಮುಂದಿನ ಕ್ಲಾಸಿನ ವಿದ್ಯಾರ್ಥಿಗಳು ಏನನ್ನು ತೆಗೆದುಕೊಂಡಿದ್ದಾರೆ, ಎಗ್ಗು ಅಥವಾ ಬನಾನನ್ನು ಇಲ್ಲಿ ನಾವು ಚೂಸ್ ಮಾಡಬೇಕು. ಎಸ್, ನಾನಿಲ್ಲಿ ಎಗ್ ಮತ್ತು ಬನಾನನ್ನು ಚೂಸ್ ಮಾಡಿ ಸಬ್ಮಿಟ್ ಮಾಡಿದಾಗ ಸೇವ್ಡ್ ಸಕ್ಸಸ್ಫುಲ್ಲಿ. ಅದೇ ರೀತಿ ಎಲ್ಲ ಕ್ಲಾಸಿನ ವಿದ್ಯಾರ್ಥಿಗಳ ಒಂದು ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಫುಡ್ ಯಾವುದನ್ನು ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ಇಲ್ಲಿ ನಾವು ಆಯ್ಕೆ ಮಾಡಿ ಸಬ್ಮಿಟ್ ಕೊಟ್ಟರೆ ನಮಗೆ ಅದು ಸೇವ್ ಆಗಿರುತ್ತೆ. ಈ ರೀತಿಯಾಗಿ ಎಲ್ಲ ಕ್ಲಾಸಿನ ಎಸ್ ಎನ್ ಎಫ್ ಬಾಳೆಹಣ್ಣು ತೆಗೆದುಕೊಂಡವ್ರದ್ದು ಬಾಳೆಹಣ್ಣು, ಮೊಟ್ಟೆ ತೆಗೆದುಕೊಂಡವ್ರದ್ದು ಮೊಟ್ಟೆಯನ್ನು ಚೂಸ್ ಮಾಡಿ ಸಬ್ಮಿಟ್ ಮಾಡಿದರೆ ನಮ್ಮ ಎಸ್ ಎನ್ ಎಫ್ ಮಾಹಿತಿ ಸಬ್ಮಿಟ್ ಆಗಿರುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಕ್ಕಂಥ ಎರಡನೇ option S N F purchase. ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ನಾವು ಯಾವಾಗ ಯಾವಾಗ ಪರ್ಚೇಸ್ ಮಾಡಿರ್ತೇವೆ ಆ ಮಾಹಿತಿಯನ್ನು ಇಲ್ಲಿ ಸಲ್ಲಿಸಬಹುದು. ಇಲ್ಲಿ ನಾವೀಗಾಗಲೇ ಪರ್ಚೇಸ್ ಮಾಡಿದ್ದರ ಮಾಹಿತಿ ನಮಗೆ ಇಲ್ಲಿ ಶೋ ಆಗುತ್ತೆ. ಈ ತಿಂಗಳು ನಾವು ಯಾವುದೇ ಇನ್ನೂ ಎಂಟ್ರಿ ಮಾಡಿಲ್ಲ, ಹಾಗಾಗಿ ಇದು ಬ್ಲ್ಯಾಂಕ್ ತೋರಿಸ್ತಾ ಇದೆ. ಅದನ್ನು ನಾವು ಹೊಸದಾಗಿ ಎಂಟ್ರಿ ಮಾಡಬೇಕಾದಲ್ಲಿ ಇಲ್ಲಿ ಕೆಳಗಡೆ ಏನು ಪ್ಲಸ್ ತೋರಿಸ್ತಾ ಇದೆ, ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಾವು ಎಂಟ್ರಿ ಮಾಡಬಹುದು. ನಾನೀಗ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಇಲ್ಲಿ ನೋಡಿ ಒಂದು ಡೇಟ್ ತೋರಿಸ್ತಾ ಇದೆ. ನಾನಿಲ್ಲಿ ಒಂದು ತಾರೀಕು ಪರ್ಚೇಸ್ ಮಾಡಿದ್ದೇನೆ. ಬನಾನ ಪರ್ಚೇ ಬನಾನ ಪರ್ಚೇಸ್ ಮಾಡಿದರೆ ಇಲ್ಲಿ ಎಷ್ಟು ಬನಾನ ಎಂಟ್ರಿ ಮಾಡಿದ್ದೇವೆ ಮಾಡಿದ್ದೇವೆ ಅನ್ನೋದನ್ನು ನಾನಿಲ್ಲಿ ಎಂಟ್ರಿ ಮಾಡ್ತೇನೆ. ನಾಲ್ಕು ಡಜನ್ ನಾನು ತೆಗೆದುಕೊಂಡಿದ್ದರೆ ನಲವತ್ತೆಂಟು. ಪ್ರತಿ ಬನಾನ ಪ್ರೈಸು ಎಷ್ಟಿದೆ ಪ್ರೈಸನ್ನು ಎಂಟ್ರಿ ಮಾಡ್ತೇನೆ, ಮೂರು ರೂಪಾಯಿ. ಟೋಟಲ್ ಇಲ್ಲಿ ಟೋಟಲ್ ಬ್ಯಾಲೆನ್ಸಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ. ಎಗ್ಗನ್ನು ಪರ್ಚೇಸ್ ಮಾಡೋದು ಕ್ವಾಂಟಿಟಿ ನಾನಿಲ್ಲಿ ಅರವತ್ತು ಎಗ್ಗನ್ನು ತೆಗೆದುಕೊಂಡಿದ್ದೇನೆ. Price five point seven zero. ನೋಡಿ, ಟೋಟಲ್ ಮೂರುನೂರ ನಲವತ್ತೆರಡು ಬಂದಿದೆ. ಹಾಗೆ ಇಲ್ಲಿ ನಾವು ಟೋಟಲ್ ಸ್ಪೆಂಟ್ ಅಮೌಂಟು ಬರುತ್ತೆ. ಟೋಟಲ್ ಸ್ಪೆಂಟ್ ಅಮೌಂಟು ನಾಲ್ಕುನೂರ ಎಂಬತ್ತಾರು, ನೂರ ನಲವತ್ತ್ನಾಲ್ಕು ಪ್ಲಸ್ ಮೂರುನೂರ ನಲವತ್ತೆರಡು ನಾಲ್ಕುನೂರ ಎಂಬತ್ತಾರು. ಈ ಈ ರೀತಿ ಎಂಟ್ರಿ ಮಾಡಿ ನಾವು ಸಬ್ಮಿಟ್ ಕೊಟ್ಟರೆ ನಾವು ಈ ಸಲ ಖರೀದಿ ಮಾಡಿದಂತಹ ಎಸ್ ಎನ್ ಎಫ್ ಮಾಹಿತಿ ಇಲ್ಲಿ ಶೋ ಆಗುತ್ತೆ. ಎಸ್, ಓಕೆ. ಈಗ ನಾನಿಲ್ಲಿ ಸಬ್ಮಿಟ್ ಕೊಡ್ತೇನೆ. ಇಲ್ಲಿ ನಾನು ಖರೀದಿ ಮಾಡಿದಂತಹ ಮಾಹಿತಿ ಯಾವ ಡೇಟಿಂದ ಯಾವ ಡೇಟ್ವರೆಗೆ ಬೇಕು ಅನ್ನೋದು ಇಲ್ಲಿ ನಾವು ಡೇಟ್ ಎಂಟ್ರಿ ಮಾಡಿದರೆ ನಮಗದು ಶೋ ಆಗುತ್ತೆ. ಎಸ್, ನೋಡಿ, ನಾನಿಲ್ಲಿ ಯಾವ್ಯಾವ ಡೇಟಿಗೆ ಏನೇನು ಖರೀದಿ ಮಾಡಿದ್ದೆ ಅನ್ನೋದಂಥ ಮಾಹಿತಿ ಇಲ್ಲಿ ನಮಗೆ ತೋರಿಸುತ್ತೆ. ನಾವು ಅದನ್ನು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಇಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ಆಪ್ಷನ್ ಇದೆ. ಅಲ್ಲಿ ಡಿಲೀಟ್ ಮೂಲಕ ಅದನ್ನು ನಾವು ಮಾಹಿತಿಯನ್ನು ಡಿಲೀಟ್ ಮಾಡಿ ಮತ್ತೆ ಎಂಟ್ರಿ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಶಾಲೆಯ ಸ್ಟಾಕನ್ನು ಎಷ್ಟು ಉಳಿದಿದೆ ಅನ್ನೋದು ಈ ಒಂದು ಐಟಮ್ ಸ್ಟಾಕ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ತೋರಿಸುತ್ತೆ. ಎಸ್, ರೈಸ್, ವೀಟ್, ತೊಗರಿಬೇಳೆ, ಮಿಲ್ಕ್ ಪೌಡರ್, ಸನ್ಫ್ಲವರ್ ಆಯಿಲ್, ರಾಗಿ ಹೆಲ್ತ್ ಮಿಕ್ಸ್ ಎಷ್ಟೆಷ್ಟು ಉಳಿದಿದೆ, ನಾವು ಇವತ್ತು ಖರ್ಚು ಹಾಕಿದ ನಂತರ ಎಷ್ಟು ಉಳಿದಿದೆ ಅನ್ನೋದು ಇಲ್ಲಿ ಐಟಮ್ ಸ್ಟಾಕ್ನಲ್ಲಿ ತೋರಿಸುತ್ತೆ. Dashboard, total enrolment, total student attendance, total milk received, total student M D M received ಮಾಹಿತಿ ಇಲ್ಲಿ ನಮಗೆ ತೋರಿಸ್ತದೆ. ಈ ರೀತಿಯಾಗಿ ನಮ್ಮ ಶಾಲೆಯ S A T S M D M ಮಕ್ಕಳ ಮಾಹಿತಿಯನ್ನು S A T S M D M ಆ್ಯಪ್ನಲ್ಲಿ ಇಂದೀಕರಿಸಬಹುದು. ನಮಸ್ಕಾರ, ಧನ್ಯವಾದಗಳು.